ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಉಡುಪಿ ಮಂಗಳೂರು ಭಾಗದಲ್ಲಿ ಮದುವೆ ಮಾಡುವಾಗ ಮದುವೆ ಮಂಟಪದಲ್ಲಿ ಧಾರೆ ಶೋಭಾನೆ ಪದ ಹೇಳುವ ಪದ್ಧತಿ ಇದೆ. ಇದು ಧಾರೆ ಶೋಭಾನೆ ಪದ. ಆನಂದದಾರತಿಯ ಬೆಳಗುವ ನಾವೇ ಆನಂದದಾರತಿಯ, ಆರತಿ ಎತ್ತುವ ನಾರಿಯರೆಲ್ಲರೂ ಮಾರಸುಂದರ ಸುಕುಮಾರ ಈಶ್ವರನಿಗೆ ರತಿಯಂತೆ ರಂಜಿಪ ಕುಮಾರಿ ಪಾರ್ವತಿಗೆ ಸತಿಪತಿಯರಿಗೆ ನಾವು ಮಾಡುವ ರತಿಯ ಮುಂಗಡೆಯೊಳು ನಿಂದು ಮಂಗಳವಾಗಲೆಂದು ಸಂಗೀತ ಲೋಲಗೆ ಶೃಂಗಾರಶೀಲಗೆ ಮಂಗಳದಾರತಿಯ ಬೆಳಗುವ ನಾವೇ ಕುಂಕುಮದಾರತಿಯ. ಕಲೆಗೂಡಲಿ ಎಂದು ಬಾಳಿನಲಿ ಮುಂದು ನಳನಳಿಸುತ್ತ ಮೆರೆದಾಡಲಿ ಎಂದು ಶುಕ್ರವಾರ ದಿನದೊಳು ಜರುಗಿದ ಧಾರೆಯೊಳು ನವದಂಪತಿಗಳ ಕುಲವ ಬೆಳಗಲೆಂದು ಸಂತೋಷದಾರತಿಯ ಬೆಳಗುವ ನಾವೇ ಸಂತೋಷದಾರತಿಯ. ಏರಿದ ಮಂಟಪ ಕೂರಿದ ಸಭೆಯೊಳು ಬಂಧು ಬಾಂಧವರೇ ನೆರೆದ ಸಭಿಕರೇ ಎತ್ತಿರೆ ಆರತಿಯ ಶ್ರೀಮತಿ ಪಾರ್ವತಿಗೆ ಮಾಡಿ ಆರತಿಯ ಶ್ರೀಶ್ವರನಿಗೆ ಆನಂದದಾರತಿಯ ಬೆಳಗುವ ನಾವೇ ಆನಂದದಾರತಿಯ. ಫ್ರೆಂಡ್ಸ್, ಇಲ್ಲಿ ಮಾರಸುಂದರ ಸುಕುಮಾರ ಈಶ್ವರ ಅಂತ ಇರುವಲ್ಲಿ ಮದುವೆಯ ಹುಡುಗನ ಹೆಸರು ಹೇಳಿ. ಹಾಗೆಯೇ ರತಿಯಂತೆ ರಂಜಿಪ ಕುಮಾರಿ ಪಾರ್ವತಿಗೆ ಅಂತ ಇರುವಲ್ಲಿ ಮದುವೆಯ ಹುಡುಗಿಯ ಹೆಸರು ಹೇಳಿ. ಹಾಗೆಯೇ ಶುಕ್ರವಾರ ದಿನದೊಳು ಜರುಗಿದ ಧಾರೇಳು ಅಂತ ಇರುವಲ್ಲಿ ಯಾವ ದಿವಸ ಮದುವೆ ಆಗುತ್ತೋ ಆ ದಿನವನ್ನು ಹೇಳಿ. ಹಾಗೆಯೇ ಮದುವೆ ಮನೆಯಲ್ಲಿ ಮುಹೂರ್ತ ಶೋಭಾನೆಯನ್ನು ಪ್ಲೇಲಿಸ್ಟಲ್ಲಿ ನೋಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಹೆಣ್ಣು ಬಿಟ್ಟು ಕೊಡುವ ಅಂದರೆ ಹೆಣ್ಣು ಒಪ್ಪಿಸುವ ಶೋಭಾನೆ ಪದ ನೋಡಿ. ಹಾಗೆಯೇ ಮದುವೆ ಹೆಣ್ಣು ಗಂಡಿನ ಮನೆಗೆ ಬಂದಾಗ ಗಂಡನ ಮನೆಯಲ್ಲಿ ಹಾಡುವ ಹಾಡನ್ನು ಮುಂದಿನ ವಿಡಿಯೋದಲ್ಲಿ ಹಾಕುತ್ತೇನೆ. ಫ್ರೆಂಡ್ಸ್, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. Thank you.